Welcome back to Kannada teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿ ಒಳಗೆ ನಾವೇನು ಮಾಡಿದ್ವಿ, ವಿಭಕ್ತಿ ಪ್ರತ್ಯಯ ಅಂದ್ರೇನು, ವಿಭಕ್ತಿ ಪ್ರತ್ಯಯದ ಪ್ರಕಾರಗಳು ಯಾವ್ಯಾವು, ಕಾರಕಾರ್ಥಗಳಿಗೆ ಸಂಬಂಧಿಸಿದಂತೆ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಮತ್ತು ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಇವೆಲ್ಲವುದ್ರ ಬಗ್ಗೆ ಅಭ್ಯಾಸ ಮಾಡಿದ್ವಿ. ನಂತರದಲ್ಲಿ ಮತ್ಯಾವುದು ವಿಭಕ್ತಿ ಪಲ್ಲಟ ಅಂದ್ರೇನು, ಯಾವ ರೀತಿ ವಿಭಕ್ತಿ ಪ್ರತ್ಯಯಗಳು ಪಲ್ಲಟಗೊಳ್ತವು, ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ಆಗಿರ್ಬೋದು ಮತ್ತು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾನೇನ್ ಮಾಡಿದ್ದೆ, ಲಾಸ್ಟ್ ತರಗತಿಯೊಳಗ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದ್ರ ಬಗ್ಗೆ ನಾವೇನ್ ಮಾಡಿದ್ವಿ, ಲಾಸ್ಟ್ ತರಗತಿಯೊಳಗ ಅಭ್ಯಾಸವನ್ನ ಮಾಡಿದ್ವಿ. ಇನ್ನು ಇವತ್ತಿನ ಇವತ್ತಿನ ತರಗತಿಯಲ್ಲಿ ಇವತ್ತಿನ ಈ ವಿಡಿಯೋದನ್ನ ಯಾರು ಹೊಸದಾಗಿ ನೋಡ್ತಿದ್ದೀರಲ್ಲ ಅವರೆಲ್ಲರೂ ಏನ್ ಮಾಡ್ರಪ್ಪ ಅಂತಂದ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಹಂಗಂದ್ರೆ ಇವತ್ತಿನ ತರಗತಿಗಳು ನಾವ್ ಯಾವ್ದ್ರ ಬಗ್ಗೆ ಅಭ್ಯಾಸವನ್ನ ಮಾಡೋಣ, ಕನ್ನಡದ ವ್ಯಾಕರಣದಲ್ಲಿ ಪ್ರಮುಖವಾದದ್ದು ಯಾವ್ದಪ್ಪ ಅಂತಂದ್ರ ಸಂಧಿಗಳು. ಕನ್ನಡ ವ್ಯಾಕರಣದಲ್ಲಿ ಬರುವಂತಹದ್ದು, ಪ್ರೌಢಶಾಲಾ ಹಂತದಲ್ಲಿ ಬರುವಂತಹ ಮತ್ತೊಂದು ಹಂತ ಯಾವ್ದಪ್ಪ ಅಂತಂದ್ರ ಸಂಧಿಗಳು. ಅಂದ್ರ ಸಂಧಿ ಅಂದ್ರೇನು, ನಾವ್ ನೋಡ್ರಿ ಮಾತನಾಡುವಂತ ಸಂದರ್ಭದಲ್ಲಿ ಒಂದೊಂದೇ ಪದವನ್ನ ನಾವು ಬಿಡಿಸಿ ಬಿಡಿಸಿ ಹೇಳಕ್ಕಾಗಲ್ಲ. ಅವಾಗ ಏನ್ ಮಾಡ್ತೇವೆ, ಒಂದು ಅಥವಾ ಎರಡು ಪದಗಳನ್ನ ಕೂಡಿಸಿ ಹೇಳುವಂತ ಸಂದರ್ಭವನ್ನೇ ಬಳಸ್ತೇವೆ. ಈ ರೀತಿ ಹಂಗಂದ್ರ ಬಳಕೆ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಪದಗಳು ಬಳಕೆ ಆಗ್ತವ, ಹಂಗಂದ್ರ ಸಂಧಿ ಅಂದ್ರೇನು ಅನ್ನೋದ್ರ ಬಗ್ಗೆ ಇವತ್ತಿನ ತರಗತಿಗಳು ನಾವೇನ್ ಮಾಡೋಣ ಹಂಗಂದ್ರ ಅಭ್ಯಾಸವನ್ನ ಮಾಡೋಣ. ನೋಡ್ರಿ, ಇಲ್ಲಿ ಒಂದು ಉದಾಹರಣೆಯನ್ನ ಬರ್ದಿದ್ದೇನೆ ನಾನು, ಒಂದು ಉದಾಹರಣೆಯನ್ನ ಬರ್ದಿದ್ದೇನೆ. ಮತ್ತು ಪ್ಲಸ್ ಒಂದು ಮತ್ತೊಂದು, ಮತ್ತು ಪ್ಲಸ್ ಒಂದು ಮತ್ತೊಂದು ಅಂತ ಒಂದು ಉದಾಹರಣೆಯನ್ನ ಬರ್ದೇನೆ. ನೋಡ್ರಿ, ನಾ ಹೇಳಿದೆ ನಾವು ಮಾತನಾಡುವಂತ ಸಂದರ್ಭದಲ್ಲಿ ಒಂದೊಂದು ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ, ಹೌದಿಲ್ಲ, ನಾವು ಅಲ್ಲಲ್ಲಿ ಅಂತಂದ್ ಹೇಳಕ್ ಬರ್ತೈತಿ ಇಲ್ಲ. ಅದಕ್ಕ ಅದೇ ರೀತಿಯಾಗಿ ಮತ್ತು ಪ್ಲಸ್ ಒಂದು ಎರಡು ಪದಗಳು, ಮತ್ತು ಅನ್ನೋದು ಒಂದು ಪದ, ಒಂದು ಅನ್ನೋದು ಇನ್ನೊಂದು ಪದ. ಅಂದ್ರ ಮತ್ತು ಅನ್ನೋದು ಒಂದು, ನೋಡ್ರಿ ಇವೆರಡೂ ಪದಗಳು ಸೇರಿಕೊಂಡವು ಮತ್ತೊಂದು. ಕೂಡಿಸಿ ಬರ್ದಾಗ ಏನಾಗ್ಯಾವ ಹಂಗಂದ್ರ ಇವೆರಡೂ ಪದಗಳು ಮತ್ತೊಂದು. ಹಂಗಂದ್ರ ಏನು ಸಂಧಿ ಅಂತಂದ್ರೆ ಏನಪ್ಪಾ ಹಂಗಂದ್ರ ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದನ್ನ ನಾವೇನಂತ ಕರಿತೀವಿ ಹಂಗಂದ್ರ ಸಂಧಿ ಅಂತ ಕರಿತೀವಿ. ಅರ್ಥ ಆಯ್ತೈತ್ರಿ? ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದನ್ನ ನಾವೇನಂತ ಕರಿತೀವಿ ಹಂಗಂದ್ರ ಸಂಧಿ ಅಂತ ಕರಿತೀವಿ. ನೋಡ್ರಿ, ಎರಡು ಪದಗಳದಾವ್, ಮತ್ತು ಅನ್ನೋದು ಒಂದು ಪದ, ಮತ್ತು ಅನ್ನೋದು ಒಂದು ಪದ, ಒಂದು ಅನ್ನೋದು ಒಂದು ಪದ, ಇವೆರಡೂ ಪದ ಸೇರ್ಕೊಂಡವು. ಇವೆರಡೂ ಪದಗಳು ಕೂಡಿ ಬರೆಸಿದಾಗ ನೋಡ್ರಿ ಒಟ್ಟು ಸೇರಿದಾಗ ಮತ್ತೊಂದು ಕಾಲ ವಿಳಂಬವಿಲ್ಲದೆ ಅದಕ್ಕ ಅರ್ಥಕ್ಕೆ ದೋಷ ಬಾರದಂತೆ ಅದೇನಾಗೈತಿ, ಪದ ರಚನೆ ಆಗೈತಿ. ಅದನ್ನ ನಾವೇನಂತ ಕರಿತೀವಿ ಹಂಗಂದ್ರ ಸಂಧಿ ಅಂತ ಕರಿತೀವಿ. ಸಂಧಿ ಅಂದ್ರೆ ಏನು ಅಂತಂದ್ ಅರ್ಥ ಐತ್ರಿ, ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದನ್ನ ನಾವೇನಂತ ಕರಿತೀವಿ ಹಂಗಂದ್ರ ಸಂಧಿ ಅಂತ ಕರಿತೀವಿ. ಹಂಗಂದ್ರ ಸಂಧಿಯಲ್ಲಿ ಎರಡು ವಿಧಗಳು. ಸಂಧಿಯಲ್ಲಿ ಎಷ್ಟು ವಿಧಗಳು ಹಂಗಂದ್ರ ಎರಡು ವಿಧಗಳು. ಯಾವ್ಯಾವು? ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಸಂಧಿಯಲ್ಲಿ ಎಷ್ಟು ವಿಧ ಹಂಗಂದ್ರ ಎರಡು ವಿಧಗಳು. ಒಂದೇದ್ ಯಾವ್ದು ಕನ್ನಡ ಸಂಧಿ, ಇನ್ನೊಂದ್ ಯಾವ್ದು ಸಂಸ್ಕೃತ ಸಂಧಿ.
ಅರ್ಥ ಆತ್ರಿ? ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಅಂದ್ರೆ ಇಲ್ಲಿ ಕನ್ನಡ ಸಂಧಿ ಅಂದ್ರೇನಪ್ಪಾ ಅಂತಂದ್ರ ಕನ್ನಡ ಮತ್ತು ಸಂಸ್ಕೃತ ಪದಗಳು ಪದರಚನೆ ಆಗುವಂತ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಆದ್ರಂತ ಅವುಗಳನ್ನ ನಾವೇನಂತ ಕರಿತೀವಿ? ಕನ್ನಡ ಸಂಧಿ ಅಂತ ಕರಿತೀವಿ. ಸಂಸ್ಕೃತ ಸಂಧಿಗಳು ಅಂತಂದ್ರ ಸಂಸ್ಕೃತ ಪದಗಳು ಸೇರಿ ಆದಂತ ಸಂಧಿಗಳನ್ನ ನಾವೇನಂತ ಕರಿತೀವಿ ಇಲ್ಲಿ? ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಇದ್ರಲ್ಲೇ ನಾವೇನಂತ ಕರಿತೀವಿ? ಈ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳನ್ನ ನಾವು ಮತ್ತಲ್ಲಿ ಏನ್ ಮಾಡ್ತಾರ? ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು ಅಂತ ಕರಿತಾರ. ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು ಅಂತ ಕರಿತಾರ. ಹಂಗಂದ್ರ ಸ್ವರ ಸಂಧಿ ನೋಡ್ರಿ ಇಲ್ಲಿ, ಸ್ವರ ಸಂಧಿ ವ್ಯಂಜನ ಸಂಧಿಗಳು ಅಂದ್ರ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಾಗ ಇಲ್ಲಿ ಸ್ವರಗಳು ಬಂದ್ರ ಅವುಗಳನ್ನ ಏನಂತ ಕರಿತೀವಿ? ಸ್ವರ ಸಂಧಿ ಅಂತ ಕರಿತೀವಿ. ವ್ಯಂಜನ ಸಂಧಿ ಅಂದ್ರ ಸ್ವರದ ಮುಂದೆ ವ್ಯಂಜನ ಆಗಿರ್ಬೋದು ಅಥವಾ ವ್ಯಂಜನಾಕ್ಷರಗಳು ಸೇರಿ ಆದಂತ ಪದಗಳನ್ನ ನಾವೇನಂತ ಕರಿತೀವಿ? ವ್ಯಂಜನ ಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಂತ ಸಂದರ್ಭದಲ್ಲಿ ಸಂಧಿ ಕ್ರಿಯೆ ಆದ್ರ ಅದನ್ನ ನಾವು ಸ್ವರ ಸಂಧಿ ಅಂತ ಕರಿತೀವಿ. ವ್ಯಂಜನ ಸಂಧಿ ಅಂದ್ರ ಸ್ವರದ ಮುಂದೆ ವ್ಯಂಜನ ಬಂತು ಅಂದ್ರ ಅದನ್ನ ನಾವೇನಂತ ಕರಿತೀವಿ? ವ್ಯಂಜನ ಸಂಧಿಗಳು ಅಂತ ಕರಿತೀವಿ. ಆದ್ರೆ ಸಂಧಿಯಲ್ಲಿ ಎಷ್ಟು ವಿಧಗಳು ಅಂತ ಕೇಳಿದ್ರೆ ನಾವೇನು ಎರಡು ವಿಧಗಳು ಯಾವ್ಯಾವು? ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಅರ್ಥ ಆದತ್ರಿ? ಹಂಗಂದ್ರ ಕನ್ನಡ ಸಂಧಿಯಲ್ಲಿ ಅರ್ಥ ಆಯ್ತಾ? ಹಂಗಂದ್ರ ಸಂಧಿಯಲ್ಲಿ ಎಷ್ಟು ವಿಧಗಳು ಅಂತ ಹೇಳಿದ್ವಿ ನಾವು? ಎರಡು ವಿಧಗಳು. ಯಾವ್ಯಾವು? ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳು. ನೆಕ್ಸ್ಟ್ ಕನ್ನಡ ಸಂಧಿ ಯಾವ್ದ್ರ ಬಗ್ಗೆ ಹಂಗಂದ್ರ ನೋಡೋಣ ನಾವು ಕನ್ನಡ ಸಂಧಿ. ಹಂಗಂದ್ರ ಕನ್ನಡ ಸಂಧಿಯಲ್ಲಿ ನಾವ್ ಎಷ್ಟು ವಿಧಗಳಾಗಿ ವಿಂಗಡಿಸ್ತೀವಿ? ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಕನ್ನಡ ಸಂಧಿಯಲ್ಲಿ ಮತ್ತೆ ಎಷ್ಟು ವಿಧಗಳಾಗಿ ವಿಂಗಡಿಸ್ತೀವಿ ಹಂಗಂದ್ರ ನಾವು ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಯಾವ್ಯಾವು? ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಯಾವ್ದು ಹಂಗಂದ್ರ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪ, ಆಗಮ, ಆದೇಶ ಯಾವ್ದ್ರ ಸಂಧಿಯ ಪ್ರಕಾರಗಳಿವು? ಕನ್ನಡ ಸಂಧಿಯ ಪ್ರಕಾರಗಳು. ಕನ್ನಡ ಸಂಧಿಯಲ್ಲಿ ಎಷ್ಟು ವಿಧಗಳು ಅಂತ ಕೇಳಿದ್ರ ಮೂರು ವಿಧಗಳು. ಯಾವ್ಯಾವ ಹಂಗಂದ್ರ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಹಂಗಂದ್ರ ಅದ್ರಲ್ಲಿ ಮೊದ್ಲೇದ್ ಯಾವ್ದಪ್ಪ ಅಂತಂದ್ರ ಲೋಪಸಂಧಿ. ಯಾವ್ದ್ರ ಬಗ್ಗೆ ಅಭ್ಯಾಸ ಮಾಡೋಣ ಹಂಗಂದ್ರ ನೆಕ್ಸ್ಟ್ ಲೋಪಸಂಧಿ. ಅಂದ್ರ ಹೆಸರೇ ಸೂಚಿಸ್ತತಿ ನೋಡ್ರಿ ಇಲ್ಲಿ ಲೋಪ. ಲೋಪ ಅಂತಂದ್ರೆ ಏನ್ ಹಂಗಂದ್ರ ಬಿಟ್ಟು ಹೋಗೋದು. ಲೋಪ ಲೋಪ ಆಗ್ತತಿ ಹಂಗಂದ್ರ ಬಿಟ್ಟು ಹೋಗುವಂತಹದ್ದು ಅಂದ್ರ ಲೋಪಸಂಧಿ. ಹಂಗಂದ್ರ ಇಲ್ಲಿ ನಾನು ಉದಾಹರಣೆ ಬರ್ದೇನ್ರಿ. ಉದಾಹರಣೆ ಮೊದ್ಲೇ ಗಮನಿಸ್ರಿ. ಅಂದ್ರ ಲೋಪಸಂಧಿ ಅಂದ್ರೆ ಏನು ಅಂತಂದ್ರ ನಿಮಗ್ ಬೇಗ ಅರ್ಥ ಆಗ್ತತಿ. ಇಲ್ಲಿ ಒಂದಿಷ್ಟು ಉದಾಹರಣೆಗಳನ್ನ ಬರ್ದನ್ ನಾನು ಇಲ್ಲಿ. ಇಲ್ಲಿ ಪೂರ್ವ ಪದ, ಉತ್ತರ ಪದ, ಸಂಧಿ ಪದ ಅಂತ ಬರ್ದನ್ ನಾನು. ಕಾಣಿಸ್ತೈತಲ್ರಿ? ಅರ್ಥ ಆಗತೈತಿ? ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಹಂಗಂದ್ರ ಪೂರ್ವ ಪದ ಮೊದ್ಲೇ ಪದವನ್ನ ನಾವೇನಂತ ಕರ್ತೀವಿ ಇಲ್ಲಿ? ಪೂರ್ವ ಪದ ಅಂತ ಕರ್ತೀವಿ. ಮತ್ತೊಂದು ಪದವನ್ನ ನಾವೇನಂತ ಕರ್ತೀವಿ? ಉತ್ತರ ಪದ ಅಂತ ಕರ್ತೀವಿ. ಇವೆರಡೂ ಪದಗಳನ್ನ ಕೂಡಿಸಿ ಬರೆದಂತ ಪದವನ್ನ ನಾವೇನಂತ ಕರ್ತೀವಿ ಹಂಗಂದ್ರ ಸಂಧಿ ಪದ ಅಂತ ಕರ್ತೀವಿ. ಅರ್ಥ ಆಗತ್ರಿ? ಪೂರ್ವ ಪದ ಮೊದ್ಲೇ ಪದವನ್ನ ನಾವೇನಂತ ಕರ್ತೀವಿ? ಪೂರ್ವ ಪದ. ಎರಡನೇ ಪದವನ್ನ ಏನಂತ ಕರ್ತೀವಿ? ಉತ್ತರ ಪದ. ಅವೆರಡೂ ಪದಗಳನ್ನ ಕೂಡಿಸಿ ಬರೆದಿದ್ದಕ್ಕೆ ಏನಂತ ಕರ್ತೀವಿ ಹಂಗಂದ್ರ ಸಂಧಿ ಪದ ಅಂತಂದ್ ಅಂತಂದ್ ಕರ್ತೀವಿ. ಅಂದ್ರೆ ಇಲ್ಲಿ ಇವನು ಪ್ಲಸ್ ಒಬ್ಬ ಇವನೊಬ್ಬ. ಇವನು ಅನ್ನೋದು ಒಂದು ಪದ, ಒಬ್ಬ ಅನ್ನೋದು ಇನ್ನೊಂದು ಪದ, ಇವನೊಬ್ಬ ಕೂಡಿಸ್ಬರ್ದಾನೆ. ಇಲ್ಲಿ ನೋಡ್ರಿ ಉದಾಹರಣೆಯನ್ನು ಗಮನಿಸ್ರಿ. ಇವನು ಹಂಗಂದ್ರೆ ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತ್ರಿ? ಹಂಗಂದ್ರೆ ನಾವು ಸ್ವರಗಳ ಬಗ್ಗೆ ಅಭ್ಯಾಸವನ್ನು ಮಾಡೇವಿ. ಅಂದ್ರೆ ಪೂರ್ವ ಪದದಲ್ಲಿ ಸ್ವರ ಯಾವ್ದೈತಿ? ನಾದೊಳಗ ಯಾವ ಸ್ವರ ಸೇರೈತ್ರಿ? ನೂ ಅಂತಂದೈತಿ, ಹೌದಿಲ್ಲ? ಹಂಗಂದ್ರೆ ಯಾವ ಸ್ವರ ಸೇರೈತಿ ಅಲ್ಲಿ? ಊ ಸ್ವರ ಸೇರೈತಿ. ಯಾವ್ದೈತಿ ಹಂಗಂದ್ರ ಊ ಸ್ವರ ಐತಿ. ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತಿ? ಊ ಸ್ವರ ಐತಿ. ನೋಡ್ರಿ ಉತ್ತರ ಪದದಲ್ಲಿ ಮೊದಲನೇ ಸ್ವರ ಯಾವ್ದೈತಿ? ಓ ಐತಿ. ಅರ್ಥಾತ್ರಿ? ಇವನು ಊ ಸ್ವರ. ಅಂದ್ರ ಒಬ್ಬ ಪೂರ್ವ ಪದದ ಮೊದ್ಲಿಗೆ ಯಾವ ಸ್ವರ ಐತಿ? ಓ ಸ್ವರ ಐತಿ. ಸಂಧಿ ಕ್ರಿಯೆ ಆಗುವಾಗ ಸಂಧಿ ಕ್ರಿಯೆ ಆಗುವಾಗ ಹಂಗಂದ್ರೆ ಇವನೊಬ್ಬ ಸಂಧಿ ಕ್ರಿಯೆ ಯಾವ ಸ್ವ ನೋಡ್ರಿ ಇವನೊಬ್ಬ ಓ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಊ ಸ್ವರ ಐತಿ. ಉತ್ತರ ಪದದಲ್ಲಿ ಮೊದಲನೇ ಸ್ವರ ಯಾವ್ದೈತಿ? ಓ ಐತಿ. ಸಂಧಿ ಕ್ರಿಯೆ ಆದಾಗ ಇವನೊಬ್ಬ ಹಂಗಂದ್ರೆ ಯಾವ ಸ್ವರ ಬಂದೈತಿ ಅಲ್ಲಿ? ಓ ಸ್ವರ ಬಂದೈತಿ. ಅರ್ಥ ಆತೈತ್ರಿ? ಯಾವ ಸ್ವರ ಬಂದೈತಿ ಅಲ್ಲಿ? ಓ ಸ್ವರ ಬಂದೈತಿ. ಹಂಗಂದ್ರ ಪೂರ್ವ ಪದದಲ್ಲಿನ ಸ್ವರ ಏನಾತ್ ಹಂಗಂದ್ರ ಓ ಸ್ವರ ಏನಾಗೈತಿ ನೋಡ್ರಿ? ಲೋಪ ಆಗೈತಿ. ಪೂರ್ವ ಪದದಲ್ಲಿನ ಸ್ವರ ಏನಾಯ್ತು? ಲೋಪ ಆಯ್ತು. ನೆಕ್ಸ್ಟ್ ಉದಾಹರಣೆ ನೋಡ್ರಿ. ಮಾತು ಪ್ಲಸ್ ಅಂತು ಮಾತಂತು. ಮಾತು ಪ್ಲಸ್ ಅಂತು ಮಾತಂತು. ಹಂಗಂದ್ರ ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತ್ರಿ? ಊ ಸ್ವರ ಐತಿ. ಉತ್ತರ ಪದದಲ್ಲಿ ಮೊದಲೇ ಸ್ವರ ಯಾವ್ದು? ಅ ಐತಿ. ಸಂಧಿ ಕ್ರಿಯೆ ಆದಾಗ ಯಾವ ಸ್ವರ ಬಂದೈತಿ ಹಂಗಂದ್ರ ಅ ಬಂದೈತಿ. ಹಂಗಂದ್ರ ಪೂರ್ವ ಪದದಲ್ಲಿನ ಸ್ವರ ಏನಾಯ್ತು? ಲೋಪವಾಯ್ತು. ನೆಕ್ಸ್ಟ್ ಬಲ್ಲನು ಪ್ಲಸ್ ಎಂದು ಬಲ್ಲನೆಂದು. ಬಲ್ಲನು ಪ್ಲಸ್ ಎಂದು ಬಲ್ಲನೆಂದು. ಹಂಗಂದ್ರ ಪೂರ್ವ ಪದದಲ್ಲಿ ಬಲ್ಲನು ಯಾವ ಸ್ವರ ಐತಿ? ಊ ಸ್ವರ ಐತಿ. ಉತ್ತರ ಪದದಲ್ಲಿ ಯಾವ ಸ್ವರ ಐತಿ? ಎ ಸ್ವರ ಐತಿ. ಹಂಗಂದ್ರೆ ಸಂಧಿ ಕ್ರಿಯೆ ಆಗುವಾಗ ಯಾವ ಸ್ವರ ಬಂದೈತಿ ಇಲ್ಲಿ? ಬಲ್ಲನೆಂದು ಏಕಾರ ಬಂದೈತಿ. ಹಂಗಂದ್ರ ಪೂರ್ವ ಪದದಲ್ಲಿ ನಾವು ಸ್ವರ ಓ ಸ್ವರ ಏನಾಯ್ತು ಹಂಗಂದ್ರ ಲೋಪವಾಯ್ತು. ಊರು ಪ್ಲಸ್ ಇಂದ ಊರಿಂದ. ಊರು ಪ್ಲಸ್ ಇಂದ ಊರಿಂದ. ಅಂದ್ರ ಪೂರ್ವ ಪದದಲ್ಲಿ ಕೊನೆಯಲ್ಲಿ ಯಾವ್ದೈತಿ? ಊ ಸ್ವರ ಐತಿ. ಉತ್ತರ ಪದದಲ್ಲಿ ಮೊದಲೇ ಸ್ವರ ಯಾವ್ದು? ಈ ಐತಿ. ಸಂಧಿ ಕ್ರಿಯೆ ಆದಾಗ ಈ ಸ್ವರ ಬಂದೈತಿ. ಪೂರ್ವ ಪದದಲ್ಲಿ ನಾವು ಊ ಸ್ವರ ಏನಾಯ್ತು ಹಂಗಂದ್ರ ಲೋಪವಾಯ್ತು. ಇವು ನಾಲ್ಕು ಉದಾಹರಣೆಗಳನ್ನ ನೋಡಿದ್ರಿ ಹಂಗಂದ್ರ ಅರ್ಥ ಆಯ್ತು. ಲೋಪ ಅಂದ್ರೇನು ನಾನ್ ಬಿಟ್ಟು ಹೋಗೋದು ಅಂತಂದ್ ಹೇಳಿದೆ. ಹಂಗಂದ್ರೇನು? ಸ್ವರದ ಮುಂದೆ ಸ್ವರವು ಬಂದು ಲೋಪ ಸಂಧಿ ಅಂದ್ರೇನು ನೋಡ್ರಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆಯಾಗುವಾಗ ಪೂರ್ವ ಪದದ ಸ್ವರವು ಲೋಪವಾದ್ರೆ ಅದನ್ನ ನಾವೇನಂತ ಕರಿತೀವಿ? ಲೋಪ ಸಂಧಿ. ಉದಾಹರಣೆಯನ್ನ ಗಮನಿಸಿದ್ವಿ ನಾವು. ನೋಡ್ರಿ ಹಂಗಂದ್ರ ಸ್ವರದ ಮುಂದೆ ಸ್ವರವು ಬಂದು ನೋಡ್ರಿ ಇಲ್ಲಿ ಇವನು ಪ್ಲಸ್ ಒಬ್ಬ ಪೂರ್ವ ಪದದ ಕೊನೆಯಲ್ಲಿ ಓ ಸ್ವರ ಐತಿ, ಉತ್ತರ ಪದದಲ್ಲಿ ಸ್ವರ ಯಾವ್ದೈತಿ? ಓ ಸ್ವರ ಐತಿ. ಅಂತಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಇವೆರಡು ಸ್ವರ ಹೌದಿಲ್ಲ, ಉ ಮತ್ತು ಓ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಾಗ ಪೂರ್ವ ಪದದಲ್ಲಿನ ಸ್ವರ ಏನಾಯ್ತು ಹಂಗಂದ್ರೆ ಊಕಾರ ಏನಾಯ್ತಲ್ಲಿ? ಊ ಸ್ವರ ಏನಾಯ್ತು? ಲೋಪವಾಯ್ತು, ಓಕಾರ ಬಂತಲ್ಲಿ. ನೋಡ್ರಿ ಇಲ್ಲಿ ಸಹಿತ ಮಾತು ಪ್ಲಸ್ ಅಂತು ಮಾತಂತು ಪೂರ್ವ ಪದದಲ್ಲಿನ ಊಕಾರ ಲೋಪ ಆಯ್ತು. ಇಲ್ಲಿ ಊಕಾರ ಊಕಾರ ಬಲ್ಲನು ಪ್ಲಸ್ ಎಂದು ಬಲ್ಲನೆಂದು ಊಕಾರ ಲೋಪ ಆಯ್ತು. ಅರ್ಥ ಆಯ್ತದಲ್ರಿ? ಹಂಗಂದ್ರ ಲೋಪ ಸಂಧಿ ಅಂದ್ರೇನು?
ಪೂರ್ವ ಪದದಲ್ಲಿನ ಸ್ವರ ಲೋಪ ಆಗ್ತೈತಿ. ನೆನಪಿಟ್ಕರಿ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಾಗ ಪೂರ್ವ ಪದದಲ್ಲಿನ ಸ್ವರ ಲೋಪವಾದ್ರೆ ನಾವ್ ಅದನ್ನ ಏನಂತ ಕರ್ತೀವಿ ಹಂಗಂದ್ರೆ ಲೋಪ ಸಂಧಿ ಅಂತ ಕರ್ತೀವಿ. ಇದಿಷ್ಟು ನಾವೇನ್ ಮಾಡಿದ್ವಿ ಇವತ್ತಿನ ತರಗತಿಯೊಳಗ ಲೋಪಸಂಧಿ ಅಂದ್ರೇನು, ಲೋಪಸಂಧಿಗೆ ಉದಾಹರಣೆಗಳನ್ನ ನಾವೇನ್ ಮಾಡಿದ್ವಿ ಇವತ್ತಿನ ತರಗತಿಯೊಳಗ ಅಭ್ಯಾಸವನ್ನ ಮಾಡಿದ್ವಿ. ಅದೇ ರೀತಿಯಾಗಿ ಸಂಧಿ ಅಂದ್ರೇನು, ಸಂಧಿಯಲ್ಲಿ ಎಷ್ಟು ವಿಧಗಳು, ಹಂಗಂದ್ರೆ ಕನ್ನಡ ಸಂಧಿಯಲ್ಲಿ ಪ್ರಮುಖವಾಗಿ ಎಷ್ಟು ವಿಧಗಳಾಗಿ ವಿಂಗಡಿಸ್ತೀವಿ, ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಅದ್ರಲ್ಲಿ ಒಂದ್ ಯಾವತ್ತಪ್ಪ ಅಂತಂದ್ರೆ ಲೋಪಸಂಧಿಯ ಬಗ್ಗೆ ನಾವೇನ್ ಮಾಡಿದ್ವಿ, ಅಭ್ಯಾಸವನ್ನ ಮಾಡಿದ್ವಿ. ಲೋಪ ಅಂತಂದ್ರೆ ತಲೆಯ ನೆನಪಿಟ್ಕರಿ, ಪೂರ್ವ ಪದದಲ್ಲಿನ ಸ್ವರ ಲೋಪ ಬಿಟ್ಟು ಹೋಗೋದು. ಪೂರ್ವ ಪದದಲ್ಲಿನ ಸ್ವರ ಏನಾಗ್ತೈತಿ ಹಂಗಂದ್ರ ಬಿಟ್ಟು ಹೋಗ್ತೈತಿ, ಲೋಪ ಹೋಗ್ತೈತಿ. ಅದನ್ನ ನಾವೇನಂತ ಕರ್ತೀವಿ, ಲೋಪ ಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಾಗ ಪೂರ್ವ ಪದದಲ್ಲಿನ ಸ್ವರ ಏನಾಗ್ತವ, ಲೋಪ ಆಗ್ತವ. ಅದನ್ನ ನಾವೇನಂತ ಕರ್ತೀವಿ, ಲೋಪ ಸಂಧಿ ಅಂತ ಕರ್ತೀವಿ. ಅಂದ್ರೆ ಇವತ್ತಿನ ತರಗತಿಗಳು ಇವಿಷ್ಟವನ್ನ ಅಭ್ಯಾಸವನ್ನ ಮಾಡಿದ್ವಿ. ಮುಂದಿನ ತರಗತಿಯೊಳಗ ನಾವೇನ್ ಮಾಡೋಣ, ಆಗಮ ಸಂಧಿ ಅಂದ್ರೇನು, ಆದೇಶ ಸಂಧಿ ಅಂದ್ರೇನು, ಅವುಗಳಿಗೆ ಉದಾಹರಣೆಗಳನ್ನ ನಾವೇನ್ ಮಾಡೋಣ ನೆಕ್ಸ್ಟ್ ತರಗತಿಯೊಳಗ ಅಭ್ಯಾಸವನ್ನ ಮಾಡೋಣ.